ಅಂತಂದ್ರೆ ಅವನು ನಡೆದಂತಹ ದಾರಿಯಲ್ಲಿ ಯಾರಿಗೂ ಹೇಳದಾಗದಂತಹ ನೋವುಗಳು ಕೂಡ ಇರ್ತವೆ. ತಮ್ಮಲ್ಲಿ ಇರ್ಬೋದು ಅಥವಾ ಎಲ್ಲರಲ್ಲೂ ಇರ್ಬೋದು. ಹೇಳಲಾಗದ ಘಟನೆಗಳು, ಹೇಳಲಾಗದ ನೋವುಗಳು ಸಾಕಷ್ಟು ಇರ್ತವೆ. ಆ ಎಲ್ಲದನ್ನ ನಮಗೂ ಗೊತ್ತಿಲ್ಲ. ಅಲ್ಲಿ ಹೋಗ್ಬಿಟ್ಟು ಗೌರ ಸಮುದ್ರ ಮಾರಮ್ಮಗೆ, ಚಳ್ಳಕೆರಮ್ಮಗೆ, ನಾಯಕನಹಟ್ಟಿ ತಿಪ್ಪೇಸ್ವಾಮಿಗೆ ಎಲ್ಲ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ. ಎಲ್ಲೋಗಿದ್ರಿ ಸಂತೋಷ್ ಅಂತ ಕೇಳಿದೆ. ಸರ್ ಟ್ರಾನ್ಸ್ಫರ್ ಆಗಿತ್ತಲ್ಲ ಸರ್, ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಆ, ದರ್ಶನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಬಂದೆ. ಹೌದಾ, ಆಯ್ತು ಬಿಡು ಅಂತೇಳಿ ಮತ್ತೆ ನಾವು ದೇವ್ರು ಬೇಡ್ಕೊಂಡ್ವಿ. ದೇವ್ರು ಬೇಡ್ಕೊಂಡು ಆರು ತಿಂಗಳು ಹಂಗೆ ತಳ್ಳಿದ್ವಿ. ಈಗ ಮೊನ್ನೆ ಅಷ್ಟೇನೆ, ಮೊನ್ನೆ ಶುಕ್ರವಾರ ಅವ್ರಿಗೆ ಹೇಳಿದ್ವಿ, ಮಾತು ಕೊಟ್ಟಿದ್ವಿ, ಇಲ್ಲಪ್ಪ ಬಹಳ ಕಷ್ಟ ಅಂತ ಹೇಳ್ತೀಯ, ಆ, ಶನಿವಾರ ನಿನಗೆ ರಿಲೀವ್ ಮಾಡಿಬಿಡ್ತೀನಿ. ಯಾವ್ದೋ ಒಂದು ಸಮಸ್ಯೆ ಬಂತು, ಸಂತೋಷ ಎಲ್ಲಿದ್ದೀರಿ ಅಂತ ಕೇಳಿದ್ರೆ, ಸರ್ ಈ ದೇವಸ್ಥಾನಕ್ಕೆ ಬಂದಿದ್ದೀನಿ ಸರ್. ಹೌದಾ ಅಂತೇಳಿ ಮತ್ತೆ ಕರೆಸ್ಕೊಂಡು ಇವತ್ತು ಕೊನೆಯದಾಗಿ ಅವ್ರಿಗೆ ಇವತ್ತು ಅವ್ರಿಗೆ ಹೇಳಿದ್ವಿ, ಇಲ್ಲ ಸಮಸ್ಯೆ ಇದೆ, ಕೆಲವು ಪಿ ಡಿ ಓಸ್ ದಾವಣಗೆರೆಗೆ ವಿಸಿಟ್ ಹೋಗ್ತಿದ್ದಾರೆ ಮತ್ತು ಬೇರೆ ಬೇರೆ ಕಾರಣಗಳಿಂದ ಆ, ನಾವು ಕಾರ್ಯಕ್ರಮ ಆಯೋಜಿಸಕ್ಕಾಗ್ತಿಲ್ಲ, ಮಂಗಳವಾರ ನಿಮಗೆ ಖಂಡಿತ ರಿಲೀವ್ ಮಾಡ್ತೀವಿ ಅಂತೇಳಿ ಅವ್ರನ್ನ ಉಳಿಸ್ಕೊಂಡು ಇವತ್ತು ಕಾರ್ಯಕ್ರಮವನ್ನ ಆಯೋಜಿಸ್ತೀವಿ. ತಾವೆಲ್ಲ ಗಮನಿಸಬಹುದು, ಚಿತ್ರದುರ್ಗ ಜಿಲ್ಲೆನಲ್ಲಿ ನರೇಗಾ ಏನಾದರೂ ಸಾಧನೆ ಆಗಿದೆ ಅಂತಂದ್ರೆ ಅದರಲ್ಲಿ ಶೇಕಡ ಫಾರ್ಟಿ ಪರ್ಸೆಂಟ್ ಆ ಕೊಡುಗೆಗೆ ಕಾರಣೀಭೂತರು ಯಾರು ಅಂತಂದ್ರೆ ನಮ್ಮ ಸಂತೋಷ್. ಕಳೆದ ಸಾಲಿನಲ್ಲಿ ನಮ್ಮ ಚಿತ್ರದುರ್ಗ ಜಿಲ್ಲೆನಲ್ಲಿ ನಲವತ್ತು ಲಕ್ಷ ಪರ್ಸೆಂಟೇಜ್ ಅನ್ನ ಕ್ರಿಯೇಟ್ ಮಾಡಿದ್ರೆ ನಮ್ಮ ಚಳ್ಳಕೆರೆಯಿಂದ ಕೊಡುಗೆ ಕೊಟ್ಟಿದ್ದು ಹದಿನೆಂಟು ಲಕ್ಷ.
ಸ್ವಲ್ಪ ಇನ್ನೊಂದ್ ಸ್ವಲ್ಪ.
ನಲವತ್ತು ಲಕ್ಷ ಬೀಡಿ ಕ್ರಿಯೇಟ್ ಮಾಡಿದ್ದು ಇಡೀ ಜಿಲ್ಲೆನಲ್ಲಿ ಮಾಡಿದ್ರೆ ನಾವು ಚಳ್ಳಕೆರೆಯಿಂದನೇ ಹದಿನೆಂಟು ಲಕ್ಷ ಬೀಡಿಗಳನ್ನ ಕೊಡುಗೆಯಾಗಿ ಕೊಟ್ಟಿದ್ದೀವಿ.